ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ. ಅಶೇಷ ಸನ್ಮಂಗಳಾನಿ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ಕಲ್ಪವೃಕ್ಷ ಕಾಮಧೇನು ಎನಿಸಿಕೊಂಡಂತಹ ಕಲ್ಪವೃಕ್ಷರಾದಂತಹ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಅನುಗ್ರಹವು ಪ್ರತಿಯೊಬ್ಬರಿಗೂ ಸಹಿತ ಆಗಲಿ. ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯು ಗುರುಗಳ ಸೇವೆ ಮಧ್ವರ ಸೇವೆ. ಹರಿವಾಯು ಗುರುಗಳ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಹೇಗೆ ರಾಯರ ಒಂದು ಹನುಮಂತ ದೇವರ ಭಕ್ತರು ಒಂದೊಂದು ಊರಿನಲ್ಲಿ ಹೇಗೆ ಸಮಾಶ್ರಿತರಾಗಿದ್ದಾರೋ ಅದೇ ರೀತಿಯಾಗಿ ಸಕಲ ಅಂದರೆ ಎಲ್ಲ ಥರವಾದಂತಹ ಇಡೀ ರಾಜ್ಯಗಳಲ್ಲಿ, ಇಡೀ ಒಂದೊಂದು ಊರಿನಲ್ಲಿ, ಒಂದೊಂದು ಗ್ರಾಮದಲ್ಲಿ ರಾಯರ ಭಕ್ತರು ಸಮಾಶ್ರಿತರಾಗಿದ್ದಾರೆ. ಒಬ್ಬೊಬ್ಬರ ಮನಸ್ಸಿನಲ್ಲಿಯೂ ಸಹಿತ ಆ Rayaru ಆ ಬೆಳಕನ್ನು ತಂದುಕೊಟ್ಟಿದ್ದಾರೆ. ನಮಗೆ ಈ ಜಗತ್ತು ಹೇಗಿದೆ ಅಂತಂತಂದರೆ ಒಬ್ಬೊಬ್ಬ ಒಬ್ಬೊಬ್ಬರ ಮನಸ್ಸಿನಲ್ಲಿ ಆ ಒಂದು ಅಂಧಕಾರ ಎಂಬತಕ್ಕಂಥದ್ದು ಬಹಳ ಆವರಿಸ್ಕೊಂಡ್ಬಿಟ್ಟಿದೆ. ತಮಸ್ಸು ಅನ್ನತಕ್ಕಂಥದ್ದು. ತಮಸ್ಸು ಅಂತಂದ್ರೆ ಏನಪ್ಪ ಅಂತಂದರೆ ಅಂಧಕಾರ. ಅದಕ್ಕೆ ಸಿರಿರಮಣ ತವಚರಣ ದೊರಕುವುದು ಹ್ಯಾಂಗಿಂದು ಪರಮ ಪಾಪಿಷ್ಟ ನಾನು ಅಂತ ಹೇಳ್ತಾರೆ. ದಾಸರಾಯರೇ ಈ ರೀತಿಯಾಗಿ ಹೇಳಿದ್ದಾರೆ ಅಂತಂತಂದರೆ ನಾವೆಲ್ಲರೂ ಇನ್ನೆಷ್ಟು ಪಾಪಿಗಳಾಗಿದ್ದೇವೆ. ಅಂದರೆ ಜ್ಞಾನವೆಂಬತಕ್ಕಂಥ ಜ್ಞಾನವು ನಮಗೆ ಬಹಳ ಪ್ರಾಮುಖ್ಯತೆ. ಹೇಗೆ ಜ್ಞಾನವೆಂಬ ಬೆಳಕನ್ನು ತಂದುಕೊಳ್ಳಬೇಕು? ನಮ್ಮ ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿಯೂ ಸಹಿತ ರಾಯರಿಗೆ ದೀಪವನ್ನು ಹಚ್ತಾರೆ. ತುಪ್ಪದ ದೀಪ ಆಗಿರ್ಬೋದು, ಎಣ್ಣೆ ದೀಪ ಆಗಿರ್ಬೋದು, ಯಾವುದೇ ಥರವಾದಂತಹ ದೀಪ ಆಗಲಿ, ಆದರೆ ದೀಪ ಎನ್ನತಕ್ಕಂಥದ್ದು ಏನಪ್ಪ, ಅದಕ್ಕೆ ಯಾವುದು ಒಂದು ಲೋಗೋ ಅಂತ ಹೇಳ್ತಾರೆ. ಯಾವುದೇ ಒಂದು ವಿಧ ದೋಷ ದೇಶ ದೇಶ ಅಂತಂತಂದರೆ ಅದಕ್ಕೆ ಒಂದು ಲೋಗೋ ಅಂತಿರುತ್ತೆ, ಒಂದು ಜೆಂಡ. ಆದ್ದರಿಂದ ಅದೇ ರೀತಿಯಾಗಿ ರಾಯರ ಭಕ್ತಿಯನ್ನು ಮಾಡಲಿಕ್ಕೆ ಎಷ್ಟೋ ಜನ ದೀಪಗಳನ್ನು ಹಚ್ಚುತ್ತಾರೆ. ನಮ್ಮ ಕಷ್ಟಗಳು ಪರಿಹಾರ ಆಗಬೇಕು. ಆ ಕಷ್ಟಗಳು ಪರಿಹಾರ ಆಗಬೇಕು ಅಂತಂದರೆ ಅನುಗ್ರಹವೆಂಬತಕ್ಕಂಥ ದೀಪವನ್ನು, ರಾಯರ ದೀಪವನ್ನು ನಾವು ಹಚ್ಚಬೇಕು. ಆದ ಕಾರಣ ವಿಶೇಷವಾಗಿ ರಾಯರ ದೀಪ ಹೇಗೆ ಹಚ್ಚುತ್ತಾರೆ ಅಂತ ನಾವು ಪ್ರತಿಯೊಬ್ಬರ ಮನೆಯಲ್ಲೂ ಸಹಿತ ದೀಪವನ್ನು ಹಚ್ತೀವಿ. ದೀಪ ಎಷ್ಟು ಹಚ್ಚಬೇಕು, ಹೇಗೆ ಹಚ್ಚಬೇಕು ಅಂತ. ಆ ದೀಪ ಎನ್ನತಕ್ಕಂಥದ್ದೇ ಒಂದು ಜ್ಞಾನಕ್ಕೆ ಸಮಾಶ್ರಯ. ಕತ್ತಲಿದ್ದಾಗ ನೀವು ನೋಡಿರ್ತೀರಿ, ಆ ಕತ್ತಲೆಗಳನ್ನು ಹೋಗಲಾಡಿಸಲಿಕ್ಕೆ ದೀಪ ಅಂತ. ಅಂತಹ ಒಂದು ಇಡೀ ನಮ್ಮ ಸಂಸಾರದಲ್ಲಿ ದೀಪವನ್ನು ಹಚ್ಚಿಕೊಂಡು ಆ ಕಷ್ಟಗಳನ್ನು ಹೋಗಲಾಡಿಸೋದು ಯಾರಪ್ಪ ಅಂತಂತಂದರೆ ನಮ್ಮ ರಾಘವೇಂದ್ರ ಗುರು ಸಾರ್ವಭೌಮರು, ರಾಘಪ್ಪ ಅಂತ ಕರಿತೀವಿ ಅವ್ರನ್ನ. ಅಂತಹ ಮಹಾನುಭಾವರು ಅವ್ರಿಗೋಸ್ಕರ ದೀಪದ ಸೇವೆ ಅಂತ ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ. ಹೇಗೆ ಆರೋಗ್ಯ ಸಮಸ್ಯೆ, ನಮ್ಮ ಒಳಗಡೆ ಅಂಧಕಾರ, ಏನೋ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಹೇಗೆ ಮಾಡಬೇಕು, ದೀಪದ ಸೇವೆ ಹೇಗೆ ಮಾಡಬೇಕು ಅಂತ, ಯಾವ ರೀತಿಯಾಗಿ ಮಾಡಬೇಕು ಅನ್ನತಕ್ಕಂಥದ್ದು ಬಹಳ ಪ್ರಾಮುಖ್ಯತೆ. ದೀಪ ಹಚ್ಚಬೇಕು. ಯಾಕೆ ಅಂತಂದರೆ ದೀಪಂ ಜ್ಯೋತಿ ಪರಬ್ರಹ್ಮ ದೀಪೇನ ಪರಾಯಣೆ ದೀಪೇನ ಹರಿತೆ ಪಾಪಂ ಸಂಧ್ಯಾದೀಪಂ ನಮೋಸ್ತುತೇ ಅಂತ. ಈ ದೀಪವನ್ನು ಹಚ್ಚಬೇಕಾದ್ರೆ ವೇದ ಮಂತ್ರವನ್ನು ಹೇಳ್ತಾರೆ ದೊಡ್ಡವರು. ಅಗ್ನಿನಾ ಅಗ್ನಿ ಸಮಿಧ್ಯತೆ ಕವಿರ್ಗೃಹ ಪತಿರ್ಯವಾಟ್ ಹವ್ಯವಾಟ್ ಇತಿ ಜುಹ್ವಾಸ್ಯ ಇತಿ ದೀಪಂ ಪ್ರಜ್ವಾಲ್ಯ ಅಂತ. ಅದಕ್ಕೆ ನೀವು ಯಾವುದೇ ಪ್ರ ಪ್ರ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕಾದ್ರೆ ದೀಪ ಪ್ರಜ್ವಲನೆಯಿಂದ ಪ್ರಾರಂಭ ಮಾಡ್ತಾರೆ. ಎಂತಹ ಒಂದು ದೊಡ್ಡ ಉದ್ಘಾಟನೆ ಮಾಡಬೇಕಾದ್ರೆ ದೀಪವನ್ನು ಹಚ್ತಾರೆ. ದೇವರ ಪೂಜೆ ಮಾಡೋಕ್ಕಿಂತ ಮುಂಚೆ ದೀಪವನ್ನು ಹಚ್ತಾರೆ, ದೀಪವನ್ನು ಹಚ್ಚಿ ಮುಂದೆ ಮಾಡ್ತಾರೆ. ಯಾಕೆ ಅಂತಂತಂದರೆ ಅದಕ್ಕೆ ಜ್ಞಾನ ಸಮಾಶ್ರಯೇತ್ ಅಂತ. ಅಜ್ಞಾನಂದಸ್ಯ ಮೇ ನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ ಅಂತ. ಈ ರೀತಿಯಾಗಿ ನಮ್ಮ ಒಳಗಡೆ ಇರುವ ಅಂಧಕಾರವನ್ನು ಮೊದಲು ನಾವು ನಿವಾರಣೆಯನ್ನು ಮಾಡ್ಕೋಬೇಕಲ್ವಾ, ಇಲ್ಲ ಹೇಗೆ ಅಂತ ಹೇಳೋದಾದರೆ ವಿಶೇಷವಾಗಿ ಆ ಒಂದು ಸೇವೆ ಹೇಳ್ತೀನಿ. ಪ್ರತಿಯೊಬ್ಬರೂ ಸಹಿತ ಯಾರು ಇದನ್ನು ಸೇವೆಯನ್ನು ಮಾಡ್ತಾರೋ ಅವರಿಗೆ ಮನಸ್ಸಿನಲ್ಲಿ ಯಾವುದೇ ಥರವಾದಂಥ ರೋಗ, ಮನೆಯಲ್ಲಿ ದುಡ್ಡು ನಿಲ್ಲೋದಾಗಲಿ, ಎಲ್ಲ ಪ್ರತಿಯೊಂದು ಸಹಿತ ವಿಶೇಷವಾಗಿ ಅದು ಪರಿಹಾರ ಆಗುತ್ತೆ. ಪ್ರತಿನಿತ್ಯವೂ ಸಹಿತ ಇದನ್ನು ಏಳು ಗುರುವಾರ ಈ ಈ ಸೇವೆಯನ್ನು ನಾವು ಮಾಡಬೇಕು.
ಇಲ್ಲ ಒಂದು ಮೂರು ಸಮಯ ದಿನಗಳಿದೆ. ಹೇಗಪ್ಪ ಅಂತಂತಂದರೆ, ಇಲ್ಲ ಒಂದು ಏಳು ಗುರುವಾರ, ಇಲ್ಲ ಒಂದು ಹದಿನೆಂಟು ಗುರುವಾರ, ಇಲ್ಲ ಒಂದು ಇಪ್ಪತ್ತೊಂದು ಗುರುವಾರ. ನಿಮ್ಮ ಅನುಕೂಲತೆ ಅನುಕೂಲತೆ ತಕ್ಕನಂತೆ ಈ ಸೇವೆಯನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ. ಒಂದೊಂದು ಗುರುವಾರಕ್ಕೂ ಸಹಿತ ನಾನು ಮುಂಚೆ ಯಾವುದೋ ಹಳೆ ವಿಡಿಯೋನಲ್ಲಿ ಹೇಳಿದ್ದೆ, ರಾಯರ ಒಂದು ಬೃಂದಾವನವನ್ನು ಬಿಡಿಸೋದು ಅಂತ. ಈ ರೀತಿಯಾಗಿ ರಾಯರ ಬೃಂದಾವನವನ್ನು ಬಿಡಿಸ್ಬೇಕು ರಂಗೋಲಿನಲ್ಲಿ. ರಂಗೋಲಿ ನಮ್ಮ ಕೈಯಾರೆ ಬಿಡಿಸೋದ್ರಿಂದ ನಮ್ಮ ಹಸ್ತದಲ್ಲಿ ಇರುವಂಥ ರೇಖೆಗಳೆಲ್ಲ ಬದಲಾಗುತ್ತಂತೆ. ಅದಕ್ಕೆ ಎಲ್ಲರ ಮನೆಯಲ್ಲೂ ಸಹಿತ ಆ ಗೋಮಾಯಿ ಮತ್ತು ಗೋಮೂತ್ರವನ್ನು ಹಾಕಿ ಸಾರಿಸ್ತಾರೆ. ಸಗಣಿಯನ್ನು ಹಚ್ಚಿ ಯಾಕೆ ಸಾರಿಸ್ತಾರೆ ಅಂತಂದರೆ ಯಾವುದೂ ನೆಗೆಟಿವ್ ಪವರ್ಸ್ಗಳು ಒಳಗಡೆ ಬರಬಾರ್ದು ಅಂತ. ಅದೇ ರೀತಿಯಾಗಿ ರಾಯರ ಬೃಂದಾವನವನ್ನು ಭಕ್ತಿಯಿಂದ ಬಿಡಿಸ್ಬೇಕಂತೆ. ಚೆನ್ನಾಗಿ ಚಿತ್ರಕಲೆ ಅಂತ ಎಷ್ಟೋ ಜನ ಹೇಳ್ತಾರೆ, ಅಯ್ಯೋ ಸ್ವಾಮಿ ನಮ್ಗೆ ರಂಗೋಲಿ ಹಾಕ್ಲಿಕ್ಕೆ ಬರೋದಿಲ್ಲ. ಎದುರುಗಡೆ ನೋಡಿ ಹಾಕ್ಲಿಕ್ಕೆ ಏನಾಗುತ್ತೆ? ಏನೂ ಆಗೋದಿಲ್ಲ. ನಿಮ್ಗೆ ಕೆಟ್ಟರೇನು ಯಾವುದು ಇಲ್ಲೇನು ಆಸ್ಕರ್ ಅವಾರ್ಡ್ ಕೊಡೋಂಥ ಏನಿಲ್ಲ, ಆ ಥರ ಏನಿಲ್ಲ. ಅಂತಹ ದೊಡ್ಡ ದೊಡ್ಡ ಬಹುಮಾನ ಏನು ನಿಮಗೆ? ಅದಕ್ಕೋಸ್ಕರವಾಗಿ ರಂಗೋಲಿ ಹಾಕ್ಲಿಕ್ಕೆ ಅದೇನು ಬೇಕಾಗಿಲ್ಲ, ನೋಡಿ ಹಾಕ್ಲಿಕ್ಕೆ ಏನು ತೊಂದರೆ ಇಲ್ಲ. ರಾಯರ ಬೃಂದಾವನವನ್ನು ಈ ಈ ಒಂದು ಕಾಲದಲ್ಲಿ ಅಂತೂ ಜಾಲತಾಣಗಳಲ್ಲಿ ಭಾಳ ಸಿಗುತ್ತೆ, ನೆಟ್ಟಲ್ಲಿ ಅದೆಲ್ಲ ಹುಡ್ಕೊಂಡು ಯಾರು ಯಾರ ಮನೆಯಲ್ಲಿ ಫೋಟೋ ಇರೋದಿಲ್ಲ, ಫೋಟೋ ಇದ್ದವ್ರ ಮನೆಯಲ್ಲಿ ಏನು ತೊಂದರೆ ಇಲ್ಲ. ಆ ರಾಯರ ಬೃಂದಾವನವನ್ನು ಬಿಡಿಸಿ ಮೇಲೆ brundavana, ಮೇಲೆ ಬೃಂದಾವನದಲ್ಲಿ ಎರಡು ದೀಪ, ಕೆಳಗಡೆ ಬೃಂದಾವನದಲ್ಲಿ ಎರಡು ದೀಪ, ಮಧ್ಯದಲ್ಲಿ ಒಂದು ದೀಪ, ಈ ರೀತಿಯಾಗಿ ಐದು ದೀಪಗಳನ್ನು ಐದು ತುಪ್ಪದಿಂದನೇ ಹಚ್ಚಬೇಕು ಅಂತ. ಎಣ್ಣೆ ಬರೋದಿಲ್ಲ ಇದಕ್ಕೆ, ತುಪ್ಪದಿಂದನೇ ಹಚ್ಚಬೇಕು. ಆ ತುಪ್ಪದಿಂದ ಹಚ್ಚೋದ್ರಿಂದ ಇಡೀ ಮನೆಯಲ್ಲಿ ಒಳ್ಳೆ ಬೆಳಗ್ಗೆ ಆ ಒಂದು ಬೆಳಕನ್ನು ಕೊಟ್ಟು Rayaru ಸಮಾಶ್ರಿತರಾಗ್ತಾರಂತೆ. ಈ ರೀತಿಯಾಗಿ ದೀಪ ಸೇವೆಯನ್ನು ರಾಯರಿಗೆ ಏಳು ದಿವಸಗಳ ಕಾಲ ಅಥವಾ ಇಪ್ಪತ್ತು ದಿವಸಗಳ ಕಾಲ ಅಥವಾ ಹದಿನೆಂಟು ದಿವಸಗಳ ಕಾಲ ಯಾರು ಮಾಡ್ತಾರೋ ಅವರ ಮನೆನ ಅವರ ಮನೆಯಲ್ಲಿ ವಿಶೇಷವಾಗಿ ರಾಯರ ಅನುಗ್ರಹ ಆಗುತ್ತೆ ಅಂತ. ಯಾಕೆ ಐದನ್ನೇ ಹಚ್ಚಬೇಕು? ಎಂಟು ಹಚ್ತೀವಪ್ಪ ನಾವು, ಹನ್ನೆರಡು ಹಚ್ತೀವಪ್ಪ ಅಂತಂದ್ರೆ ಐದು ಯಾಕೆ ಅಂತಂತಂದರೆ ಭಗವಂತನ ರೂಪಗಳು ಐದು ಅಂತ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ, ರಾಯರ ಅಂತರ್ಯಾಮಿಯಾಗಂಥ ಈ ಐದು ಭಗವದ್ ರೂಪಗಳ ಚಿಂತನೆಯನ್ನು ಮಾಡಿ ಆ ರಾಯರನ್ನು ಹಚ್ಚಿಕೊಂಡು ರಾಯರನ್ನು ಒಳ್ಳೆ ಭಕ್ತಿಯಿಂದ ಈ ದೀಪಗಳನ್ನು ಹಚ್ಚಬೇಕು. ಈ ಒಂದು ಸ್ತೋತ್ರವನ್ನು ಹೇಳ್ತೀನಿ, ಅದನ್ನು ಹೇಳಿಕೊಂಡು ಪ್ರತಿಯೊಬ್ಬರು ಸಹಿತ ಹಚ್ಚಿ. ಅಜ್ಞಾನಂಧಸ್ಯ ಮೇ ನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ, ಅಜ್ಞಾನಂಧಸ್ಯ ಮೇ ನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ ಅಂತ.
ವಿಶೇಷವಾಗಿ ಇದೊಂದು ಲೈನನ್ನು ಹೇಳ್ಕೊಂಡು ಆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ಈ ಒಂದು ಶ್ಲೋಕವನ್ನು ಸಹಿತ ಹೇಳ್ಕೋಬೋದು. ಇದು ಸಹಿತ ನಾನು ಹೇಳಿದ್ದನ್ನು ಸಹಿತ ತಾವು ಹೇಳ್ಕೊಂಡು, ಯಾರು ಈ ರೀತಿಯಾಗಿ ಏಳು ದಿವಸ ಏಳು ವಾರ ಕಾಲ ಕಾಲ ಏಳು ದಿವಸ ಅಲ್ಲ ಏಳು ವಾರಗಳ ಕಾಲ ಯಾರು ಈ ರೀತಿಯಾಗಿ ದೀಪವನ್ನು ಹಚ್ಚುತ್ತಾರೋ ಅವರ ಮನೆಯಲ್ಲಿ Rayaru ಸಮಾಶ್ರಿತರಾಗ್ತಾರೆ. ಆದ್ದರಿಂದ ದೀಪ ಹಚ್ಚೋದು ಬಹಳ ವಿಶೇಷ ಅಂತ. ಇವಾಗ ಯಾರೋ ಕಳೆದು ಹೋಗಿರ್ತಾರೆ, ಮಕ್ಕಳು ಮಿಸ್ ಆಗಿಬಿಟ್ಟಿರ್ತಾರೆ, ಮಕ್ಕಳು ಮನೆ ಬಿಟ್ಟು ಹೊರಟೋಗ್ಬಿಟ್ಟಿರ್ತಾರೆ, ಅಥವಾ ಯಾರೋ ಒಬ್ಬರು ಮನೆಯಲ್ಲಿ ಮನೆಯವ್ರು ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಈ ಒಂದು ದೀಪವನ್ನು ಹಚ್ಚೋದ್ರಿಂದ ಅದು ಸಹಿತ ಕಾರಣನೇ. ಯಾರು ಬಿಟ್ಟು ಹೋಗಿರ್ತಾರಲ್ಲ, ಯಾರು ಈ ರೀತಿಯಾಗಿ ಸೇವೆ ಮಾಡಿಕೊಂಡು ಏಳು ದಿವಸಗಳ ಕಾಲ ಅಥವಾ ಏಳು ವಾರಗಳ ಕಾಲ ಮಾಡ್ತಾರೋ, ಇವಾಗ ಕಳೆದು ಹೋಗ್ಬಿಟ್ಟಿರ್ತಾರೆ, ಅವರ ಹೆಸರು ಹೇಳ್ಕೊಂಡು ಐದು ದೀಪವನ್ನು ಹಚ್ಚೋದು ಏಳು ವಾರ. ತಕ್ಷಣ Rayaru ಏನೋ ಒಂದು ದಾರಿ ತೋರಿಸಿ ಅವರು ನಿಮ್ಮ ಮನೆ ಬರೋಂಗೆ ಮಾಡ್ತಾರೆ. ಅವರ ಗುಪ್ತನಾಮನು ಅಥವಾ ಅವರ ಏನು ಹೆಸರು ಹೇಳ್ಕೊಂಡು ಈ ರೀತಿಯಾಗಿ ದೀಪವನ್ನು ಹಚ್ಚೋದ್ರಿಂದ ಯಾರು ಕಳೆದು ಹೋಗಿರುವಂತಹ ವ್ಯಕ್ತಿಗಳೂ ಸಹಿತ ವಾಪಸ್ ಬರ್ತಾರೆ. ವಿಶೇಷವಾಗಿ ಈ ರೀತಿಯಾಗಿ ದೀಪಗಳ ಸೇವೆಯನ್ನು ಮಾಡಿ ಪ್ರತಿಯೊಬ್ಬರಿಗೂ ಸಹಿತ ರಾಯರ ಅನುಗ್ರಹ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ, ಯಾರ್ಯಾರು ಹೊಸದಾಗಿ ಈ ವಿಡಿಯೋವನ್ನು ನೋಡ್ತಾ ಇದ್ದಾರೆ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಎಷ್ಟೋ ಜನಗಳಿಗೆ ರಾಯರ ಈ ಸೇವೆಯನ್ನು ತಿಳಿಸ್ಕೊಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನೀವು ಸಹಿತ ತಿಳಿಸೋದ್ರಿಂದ ನಿಮಗೂ ಸಹಿತ ಪುಣ್ಯ ಆಗುತ್ತೆ. ಪ್ರತಿಯೊಬ್ಬರಿಗೂ ಸಹಿತ ಈ ಸೇವೆಯನ್ನು ತಿಳಿಸಬೇಕು ಅಂಥೇಳಿ ಏನೇ ನಿಮ್ಮ ಕಷ್ಟಗಳಿದ್ದರೂ ಸಹಿತ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಇಲ್ಲಾಂದರೆ ಮೇಲೆ ಕೊಟ್ಟಿರುವಂಥ ನಂಬರಿಗೆ ಕಾಲ್ ಮಾಡಿ. ಬೆಳಗ್ಗೆ ಹತ್ತರಿಂದ ಸಂಜೆ ಆರರ ಒಳಗಡೆ ನಾನು ಸಿಗುತ್ತೇನೆ. ಅಥವಾ ಸಿಗದೇ ಇದ್ದರೆ ವಾಟ್ಸಪ್ ಮೂಲಕ ಯಾರಾದರೂ ಗೊತ್ತಿರೋರ ಮೂಲಕ ಒಂದು ಮೆಸೇಜನ್ನು ಜಾಲತಾಣಗಳಲ್ಲಿ ನನಗೆ ಕಳಿಸಿದ್ರೆ ಅದಕ್ಕೆ Rayaru ಪರಿಹಾರ ನಿಮಗೆ ಮಾಡಿಕೊಡ್ತಾರೆ ಅಂತೇಳಿ ಸಂಪೂರ್ಣ ಮಧ್ವಾಂಶ ಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿಯತ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ ಕೃಷ್ಣಾರ್ಪಣಮಸ್ತು. ಹರಿ ಓಂ.
ಓ.